ಇಪ್ಪತ್ತೈದು ಸಾವಿರ ರೂಪಾಯಿ ನೀರಲಿಗೆ ಉತ್ಸವಕ್ಕೆ ಕೊಟ್ಟಂತ ದಾನಿಗಳಿಗೆ ಈಗ ಸನ್ಮಾನ. ಜೋರಾದ ಚಪ್ಪಾಳೆ ತಮ್ಮಿಂದ.
ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಕತೆಯಿಂದ, ಭಾಳ ಶಿಸ್ತಿನಿಂದ, ಭಾಳ ಮುತುವರ್ಜಿ ವಹಿಸಿ ಸುಮಾರು ಇಪ್ಪತ್ತು ದಿವಸಗಳವರೆಗೆ ತಮ್ಮ ಕೆಲಸದ ಬಗ್ಗೆಯನ್ನು ಎಲ್ಲ ಬದಿ ಒತ್ತಿ ಒಂದು ಅದ್ಧೂರಿಯಾಗಿ ಮಾ ಎಲ್ಲರೂ ಸೇರ್ಕೊಂಡು ನಮ್ಮ ನೀರಲಗಿ ಗ್ರಾಮದ ಗುರು ಹಿರಿಯರು, ಯುವಕರು, ಅಕ್ಕ ತಂಗಿಯರು, ಅಣ್ಣ ತಮ್ಮರು ಎಲ್ಲರೂ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ನಾವು ಗಳಗನಾಥರು ಎಲ್ಲ ಸೇರ್ಕೊಂಡು ನಮ್ಮ ನೀರಲಗಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ನಾವು ಸನ್ಮಾನ ಮಾಡಬೇಕಂತ ನಮಗೊಂದು ಇಚ್ಛೆ ಆಗೈತೆ. ಆದರೆ ಎಲ್ಲರೂ ಬಂದು ವೇದಿಕೆ ಹಂಚ್ಕೊಳಕ್ಕೆ ಇಲ್ಲಿ ಜಾಗ ಕಮ್ಮಿ ಐತಿ, ಯಾರಾದರೂ ಬರಬೇಕು. ಇಲ್ಲ ಅಂದ್ರೆ ನಾವು ನಮ್ಮ ಗ್ರಾಮದ ನಮ್ಮ ತಾಯಂದ್ರಿಗೆ ಇಲ್ಲಿ ಬರಮಾಡ್ಕೊಂತಾನೆ. ನಮ್ಮ ಇಲ್ಲಿ ಶರಣರ ಒಂದು ವಚನಾಮೃತದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಬಸವಣ್ಣನ ಮೂರ್ತಿಗೆ ಅದನ್ನೇ ನಾವು ನೀರಲಗಿ ಗ್ರಾಮದ ಸರ್ವಜನ ಅಂತ ತಿಳ್ಕೊಂಡು ಮಾಲಾರ್ಪಣೆಯನ್ನು ಮಾಡ್ಕೊ ಮಾಡಿಕೊಡ್ಬೇಕಂತ ನಮ್ಮ ತಾಯಂದ್ರ, ಗಳಗನಾಥ ಗ್ರಾಮದ ತಾಯಂದ್ರಲ್ಲಿ ಕೇಳ್ಕೊಂತೀವಿ.
ಭಕ್ತರು ಎಲ್ಲರಿಗೂ ಸನ್ಮಾನ ಮಾಡೋದ್ರ ಜೊತೆಗೆ ಬಸವಣ್ಣವರಿಗೂ ಕೂಡ ಸನ್ಮಾನ ಮಾಡಕತ್ತಾರ. ಒಂದು ವಿಶೇಷ ಏನು ಅಂದ್ರೆ ನಮ್ಮ ಬಸವಣ್ಣ ಅಜ್ಜನು ಕೂಡ ಬಹಳ ದಿನದಿಂದ ದಿನಕ್ಕೆ ಹೂವಿನಿಂದ ಅಲಂಕಾರ. ಇವತ್ತು ಬಾಳ ಮಾಲಿ ಬಂದವ್ರ ಅಜ್ಜಗ. ಆ ಹೂವಿನ ಮಾಲಿ ತಂದಂತವ್ರು ಎಲ್ಲರಿಗೂ ಒಂದು ಜೋರಾದ ಚಪ್ಪಾಳೆ ತಟ್ರಿ. ದಿನ ಅಂತ ಗಳಗನಾಥದ ಭಕ್ತರಿಗೆ ಜೋರಾದ ಚಪ್ಪಾಳೆ.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಇವತ್ತಿನ ದಿವಸ ನಮ್ಮ ಪಕ್ಕದ ನೆರೆಯ ಗ್ರಾಮವಾದ ನೀರ್ಲಿಗೆಯಲ್ಲಿ ಶರಣ ಚರಿತಾಮೃತಕ್ಕೆ ಆಗಮಿಸಿದಂಥ ನಮ್ಮ ಅಗಡಿ ಅಕ್ಕಿ ಮಠದ ಗುರುಲಿಂಗ ಸ್ವಾಮಿಗಳ ಪಾದಗಳನ್ನು ನಮಸ್ಕರಿಸುತ್ತಾ, ನೀರಲಗಿ ಮತ್ತು ಬೆಳಟ್ಟಿ ಮಠದ ಬಸವರಾಜ ದೇಶಿಕೇಂದ್ರ ರಾಜದೇಶಿಕೇಂದ್ರ ಸ್ವಾಮಿಗಳ ಪಾದಾರಗಳಿಂದ ನಮಿಸುತ್ತಾ, ಪ್ರಾಂತಸ್ಮರಣೀಯ ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ದೇವಾದಿ ದೇವತೆಗಳನ್ನು ಸ್ಮರಿಸುತ್ತಾ, ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಶರಣ ಶರಣೆಯರ ಪಾದಕಮಲಗಳಿಗೆ ನಮಿಸುತ್ತಾ, ಇವತ್ತಿನ ಈ ಇಂಥ ಒಂದು ಚಳಿಯಲ್ಲಿಯೂ ಸಹ ಅಪ್ಪುಗಳು ಹೇಳ್ತಕ್ಕಂಥ ಒಂದು ಶರಣರ ವಾಣಿಯನ್ನು ಕೇಳಲಿಕ್ಕೆ ತಾವೆಲ್ಲ ಬಹಳ ಉತ್ಸುಕತೆಯಿಂದ ಬಂದು ಇಲ್ಲಿ ಸೇರಿದ್ದೀರಿ. ಈಗ ಇವತ್ತಿನ ಕಾಲಮಾನದೊಳಗೆ ಇಂಥ ಕಾರ್ಯಕ್ರಮಗಳು ಭಾಳ ಅಂದ್ರೆ ಭಾಳ ಅಪರೂಪ ಆಗ್ಯಾವು. ಎಷ್ಟು ಅಪರೂಪ ಆಗ್ಯಾವ ಅಂದ್ರೆ ಮನೆ ಮುಂದೆ ಟಿ ವಿ ಬಿಟ್ಟು ಯಾರು ಹೊರಗೆ ಬರಕ್ತಾ ಇರಲ್ಲ ಇಂಥ ಚಳಿಯೊಳಗೆ. ಆದ್ರೆ ಈಗ ಶರಣರ ಒಂದು ಅಮೃತ ವಾಕ್ಯಗಳನ್ನು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ದೇಶದಲ್ಲಿ ಆಗಿ ಬಾಳಿ ಬೆಳಗಿದಂಥ ಮಹಾನ್ ಮಹಾನ್ ಶರಣರ ಒಂದು ದಿವ್ಯವಾಣಿಯನ್ನು ಕಿ ನಮಗೆಲ್ಲ ಕೇಳೋದಕ್ಕೋಸ್ಕರ ನೀವೆಲ್ಲ ಬಂದಿದ್ದೀರಿ. ಸುಮಾರು ಹನ್ನೆರಡನೇ ಶತಮಾನದೊಳಗೆ ಬಸವಾದಿ ಶರಣರು, ಅಲ್ಲಮ ಮಹಾಪ್ರಭುಗಳು, ಮಡಿವಾಳ ಮಾಚಿದೇವರು, ಅಂಬಿಗರ ಚೌಡಯ್ಯನವರು, ಇನ್ನೂ ಅನೇಕ ಅನೇಕ ಶ್ರೀಗಳು ನಮ್ಮ ದೇಶದ ಒಂದು ಭವ್ಯ ಪರಂಪರೆಯನ್ನು ಇಡೀ ಜಗತ್ತಿಗೆ ಸಾರಿ ಬಸವಣ್ಣನವರು ನಮ್ಮ ದೇಶಕ್ಕೆ ಮಾತ್ರವಲ್ಲ, ನಮ್ಮ ನಾಡಿಗೆ ಮಾತ್ರವಲ್ಲ, ನಮ್ಮ ಕರ್ನಾಟಕಕ್ಕೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ವಿಶ್ವಗುರುವಾಗಿ ಅವತ್ತಿನ ದಿವಸವೇ ಪ್ರಸಿದ್ಧರಾಗ್ಯಾರ. ಇವತ್ತು ನಾವು ಬೇರೆ ಬೇರೆ ದೇಶಕ್ಕೆ ನಮ್ಮ ದೇಶದ ಪ್ರತಿನಿಧಿಗಳು ಹೋದಾಗ, ನಾವು ಇಂಗ್ಲೆಂಡ್ ದೇಶ ಇರ್ಬೋದು, ಅಮೆರಿಕ ದೇಶ ಇರ್ಬೋದು, ಅಲ್ಲಿಯೂ ಸಹ ನಾವು ಬಸವಣ್ಣರ ಒಂದು ಮೂರ್ತಿಗಳನ್ನು ನಾವು ನೀವೆಲ್ಲ ಟಿ ವಿ ಒಳಗೆ ಮಾಧ್ಯಮದೊಳಗೆ ನೋಡೇವಿ. ಅಂದ್ರೆ ಇದರ ಅರ್ಥ ಏನಂದ್ರೆ, ಅವರು ಸುಮಾರು ಈಗ ಒಂದು ಒಂಬೈನೂರು ವರ್ಷಗಳ ಹಿಂದಿದ್ರೂ ಸಹ ಅವರು ಮಾಡಿದ ಒಂದು ಕಾಯಕದಿಂದ, ಅವರು ಮಾಡಿದ ಒಂದು ವಚನದಿಂದ, ಅವರು ಮಾಡಿದ ಒಂದು ಉಪದೇಶದಿಂದ ಅವರು ಇಂದಿಗೂ ಕೂಡ ಜನಮನದೊಳಗೆ ಅಜರಾಮರವಾಗಿ ಉಳಿದಾರ. ಅವರನ್ನು ಸ್ಮರಿಸುತ್ತಾ ಅವರು ಹಾಕಿಕೊಟ್ಟ ಪಂಕ್ತಿಯಲ್ಲಿ ನಾವು ನೀವು ನಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಅಕ್ಕಿ ಮಠದ ಸ್ವ ಅಜ್ಜರು ನಮಗೆ ಒಂದು ಪ್ರವಚನಗಳನ್ನು ತಿಳಿಸ್ತಾ ಬಂದಾರ. ನಾವು ಸಣ್ಣವರಿದ್ದಾಗ ನಮ್ಮವ್ವ ಹೇಳ್ತಿದ್ಲು, ಗಿಡ ಹೂ ಹರ್ಕೊಂಬ ಅಂದ್ರೆ ನಾವು ಬಡ ಬಡ ಹೋಗಿ ಟೊಂಗಿ ಹರ್ಕೊಂಬರ್ತಿದ್ವಿ. ನಮ್ಮವ್ವ ಬೈತಿದ್ಲು, ಯಾಕಂತ ಕೇಳಿದ್ರೆ, ನನಗೆ ಗೊತ್ತಿಲ್ಲಪ್ಪ, ನಮ್ಮಪ್ಪ ನಮ್ಮ ಅಜ್ಜನ ಕರ್ಕೊಂಬಂದು ಹೇಳ್ತಿದ್ದ, ಹೂವು ಹರಿಬಾರ್ದು, ಬಿದ್ದಂಥ ಪತ್ರಿ ದಳನ ಬಿದ್ದಂಥ ಹೂ ತಂದು ಶಿವನಿಗೆ ಏರ್ಸಿದ್ರೆ ಶಿವ ಪ್ರಸನ್ನ ಹಾಕನ, ಆದ್ರೆ ಗಿಡದಾಗಿದ್ದಂಥ ಹರ್ಕೊಂಬಂದ್ರೆ ಶಿವ ಸಿಟ್ಟು ಹಾಕನ ಅಂತ ನಮ್ಮವ್ಗ ಅವ್ರ ಅಪ್ಪ ಹೇಳಿದ್ನಂತ, ಅವ್ರ ಅಪ್ಪ ಅಜ್ಜರ್ ಹೇಳಿದ್ರಂತ. ಅದು ಯಾಕಂತ ನನಗೆ ಇವತ್ತು ತಿಳಿತದೆ. ಹಿಂಗೆ ಎಲ್ಲರೂ ಬಂದು ಇಲ್ಲಿ ಒಂದು ಶರಣರ ಒಂದು ಶರಣಾಮೃತವನ್ನು ಕೇಳಿದಾಗ ಒಂದೊಂದು ಅದಕ್ಕೆ ಒಂದು ಒಂದು ದಾರಿ, ಒಂದು ಸಲಹೆಗಳು, ಒಂದು ಸೂಚನೆಗಳು ಸಿಗ್ತಾವಂತ ಹೇಳಿ ಇವತ್ತಿನ ದಿವಸ ಚಳಿ ಒಳಗೆ ನಾವು ನಿಮ್ಮನ್ನು ಭಾಳ ಕೊರೆಯಕ್ಕೆ ಇಷ್ಟಪಡೋದಿಲ್ಲ. ಈ ಮುಂದೆ ಪ್ರಸಾದ ಸೇವೆ ಐತಿ. ಈಗ ನಮ್ಮ ಗಳಗನಾಥ್ ಗ್ರಾಮದಿಂದ ಬಂದಂಥ ಹಿರಿಯರು ನಮ್ಮ ಅಕ್ಕಿ ಮಠದ ಅಜ್ಜರಿಗೆ ಸನ್ಮಾನ ಮಾಡ್ಬೇಕಂತ ಕೇಳ್ಕೊಂತೀನಿ. ನಮ್ಮ ಗ್ರಾಮದ ಹಿರಿಯರು ಬರ್ಬೇಕು. ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಅಜ್ಜರಿಗೆ ಒಂದು ಸನ್ಮಾನ ಮಾಡಿ ಅವ್ರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ, ನಾವು ನೀವೆಲ್ಲರೂ ಇದರ ಒಂದು ಪುನೀತರಾಗೋಣ ಅಂತಂದು ಕೇಳ್ಕೊಂತೀನಿ. ನಮ್ಮ ಗ್ರಾಮದವ್ರು ಬರ್ಬೇಕಂತ ವಿನಂತಿ.
ಸಾಂಬ ಜಯ ನಮ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ. ಶ್ರೀ ಗುರುಲಿಂಗ ಮಹಾಸ್ವಾಮಿ ಮಹಾರಾಜ್ ಕಿ. ಸಾಂಬ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಸನ್ಮಾನವನ್ನು ಮಾಡಿದಂಥ ಗಳಗನಾಥ ಗ್ರಾಮದ ಎಲ್ಲ ಹಿರಿಯರಿಗೂ ಧನ್ಯವಾದಗಳು. ಸ್ವೀಕರಿಸಿದಂಥ ಗುರುಲಿಂಗ ಮಹಾಸ್ವಾಮಿಗಳ ಚರಣ ಕಮಲಗಳಿಗೆ ದೀರ್ಘ.
ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅನುಪಸ್ಥಿತಿಯಲ್ಲಿರುವ ಬೆಳ್ಳಟ್ಟಿ ಮತ್ತು ನೀರ್ಲಿಗಿ ಮಠದ ಪಟ್ಟಾಧಿಕಾರಿಗಳಾದ ಶ್ರೀಮನ್ ನಿರಂಜನ ಪ್ರವಣ ಸ್ವರೂಪಿ ಬಸವರಾಜ ದೇಶಿಕೇಂದ್ರ ಸ್ವಾಮಿಗಳಿಗೂ ಸಹ ನಾವು ಸನ್ಮಾನ ಮಾಡ್ಬೇಕಂತ ಇಚ್ಛೆಪಟ್ಟು ತೊಗೊಂಬಂದಿದ್ವಿ. ಇವತ್ತು ಅವರು ಗೈರು ಇದ್ದಾರೆ. ಆದ್ದರಿಂದ ನಾವು ಕಮಿಟಿಯರಿಗೆ ಅದನ್ನು ಒಪ್ಪಿಸ್ತೇವೆ. ನಾಳೆ ದಿವಸ ಅವರಿಗೆ ನಮ್ಮ ಪರವಾಗಿ ಸನ್ಮಾನ ಮಾಡ್ಬೇಕಂತ ಕೇಳ್ಕೊತೇವೆ. ಮತ್ತು ಇಲ್ಲಿ ನಮ್ಮ ನಿಮ್ಮೆಲ್ಲರಿಗೂ ಮತ್ತು ಅಜ್ಜರ ಪುರಾಣ ಪ್ರವಚನ ಮಾಡುವ ಹೊತ್ತಿನಾಗ ಒಂದು ಅಂಕ ಬಿದ್ದ ತಕ್ಷಣ ಹಾರ್ಮೋನಿಯಂ ಮತ್ತು ತಬಲಾವನ್ನು ನುಡಿಸ್ತಕ್ಕಂಥ ನಮ್ಮ ಸಂಗೀತ ಕಲಾಕಾರರಿಗೆ ನಮ್ಮ ಗ್ರಾಮದ ವತಿಯಿಂದ ಸನ್ಮಾನವನ್ನು ಮಾಡ್ಕೋಬೇಕಂತ ನಮ್ಮ ಹಿರಿಯರಲ್ಲಿ ಕೇಳ್ಕೊತೀನಿ. ನಮ್ಮ ಹಾರ್ಮೋನಿಯಂ ಮಾಸ್ತರಾದ ಹಿರೇಮಠವರಿಗೂ, ನಮ್ಮ ತಬಲಾ ಮಾಸ್ತರಾದ ವಿಶ್ವಕರ್ಮರವರಿಗೂ ಈ ನಮ್ಮ ಒಂದು ಅಲ್ಪ ಕ ಸೇವೆಯನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊತೀನಿ.
ಸನ್ಮಾನವನ್ನು ಸ್ವೀಕರಿಸಿದ ಹಿರೇಮಠ ಹಾರ್ಮೋನಿಯಂ ವಾದಕರಿಗೆ ಹಾಗೂ ಸನ್ಮಾನ ಮಾಡಿದಂಥ ಗಳಗನಾಥ ಗ್ರಾಮಸ್ಥರಿಗೆ ಧನ್ಯವಾದಗಳು. ತಬಲಾ ವಾದಕರೇ, ಸನ್ಮಾನವನ್ನು ಸ್ವೀಕರಿಸಿದ ತಬಲಾ ವಾದಕನಿಗೆ.